ಶ್ರೀ ವೆಂಕಟೇಶಂ ಲಕ್ಷ್ಮೀಶಂ ಅನಿಷ್ಟಘ್ನಮಭೀಷ್ಟದಂ ಚತುರ್ಮುಖೇರತನಿಯಂ ಶ್ರೀನಿವಾಸಂ ಭಜೇನಿಶಂ. ಆನಂದತೀರ್ಥವರದೆ ದಾನವಾರಣ್ಯ ಪಾವಕೆ ಜ್ಞಾನದಾಯಿನಿ ಸರ್ವೇಶಿ ಶ್ರೀನಿವಾಸಿಸ್ತು ಮೇ ಮನಃ. ಕೃಷ್ಣಾಯ ವಾಸುದೇವಾಯ ದೇವಕೀ ನಂದನಾಯ ಚ ನಂದ ಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಆಚಾರ್ಯರ ಮಧ್ವ ಪರಂಪರೆಯಲ್ಲಿ ಬರುವ ಎಲ್ಲ ಯತಿ ಶ್ರೇಷ್ಠರಿಗೆ, ದಾಸವರೆಣ್ಯರಿಗೆ ನಮ್ಮ ನಿಮ್ಮೆಲ್ಲರ ಮುಖಾಂತರ ಶಿರಸಾಷ್ಟಾಂಗ ನಮಸ್ಕಾರ ಸಲ್ಲಿಸ್ತಾ, ಶ್ರೀ ರಾಘವೇಂದ್ರ ಸ್ವಾಮಿಗಳ ಆರಾಧನಾ ಸೇವಾ ಸದ್ಭಕ್ತರೇ, ಹರಿದಾಸ ಬಂಧುಗಳೇ, ವಿಶೇಷವಾಗಿ ಇವತ್ತಿನ ನುಡಿ ಸ್ಮರಣೆ ನಮನ 335ನೇ ನುಡಿ ಸ್ಮರಣೆ ನಮನ. ಈ ಒಂದು ಭಾಗದಲ್ಲಿ ವಿಜಯೇಂದ್ರ ತೀರ್ಥರ ಆರಾಧನೆ ಕೂಡ ಬರ್ತಾ ಇದೆ, ಜೊತೆಗೆ ಮಣ್ಣೆತ್ತಿನ ಅಮಾವಾಸ್ಯೆ ಕೂಡ ಬರ್ತಾ ಇದೆ. ಈ ಒಂದು ಎರಡು ಚಿಂತನೆಗಳನ್ನು ನಾವು ನೀವು ಕೇಳೋಣ. ವಿಜಯೇಂದ್ರ ತೀರ್ಥರು ಅಂತ ಹೇಳಿದರೆ ಇವತ್ತು ನಮಗೆ ಆಚಾರ್ಯರ ಮಧ್ವ ಪರಂಪರೆಯಲ್ಲಿ ಬರ್ತಕ್ಕಂಥ ಎಲ್ಲ ಮಠದ ಪಂಚಾಂಗಗಳಲ್ಲಿ ಇವರ ಹೆಸರು, ಇವರ ಆರಾಧನೆ ಯಾವ ದಿನ ಬರುತ್ತೆ ಅಂತ ಹೇಳಿ ನಮೂದಿಸಲ್ಪಟ್ಟಿರ್ತಕ್ಕಂಥ ಹಿರಿಯ ಯತಿ ಶ್ರೇಷ್ಠರು ಅಂತ ಹೇಳಿದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ನಂತರ ಪೂರ್ವದಲ್ಲಿ ಬಂದವರು ಇವರು, ಆ ವಿಜಯೇಂದ್ರ ತೀರ್ಥ ಶ್ರೀಪಾದಂಗಳವರು. ಅಂದರೆ ಇವತ್ತು ನಾವು ಅಪ್ಪಣಾಚಾರ್ಯ ವಿರಚಿತ ಗುರುಸ್ತೋತ್ರ ಅನ್ನುವ ಕಾಲಕ್ಕೆ ಆ ರಾಯರ ಸ್ತೋತ್ರದ ಜೊತೆಗೆ ಮೂರು ಜನರ ಸ್ಮರಣೆ ಬರ್ತದೆ. ವಿಜಯೇಂದ್ರ ಕರಾಬ್ಜೋಸ್ತ ಸುಧೀಂದ್ರ ವರಪುತ್ರಕ ಅಂತ ಹೇಳಿ ರಾಯರ ಹೆಸರು ಹೇಳಬೇಕಾದ್ರೆ ವಿಜಯೇಂದ್ರ ಹೆಸರು, ಸುಧೀಂದ್ರ ಹೆಸರು ಕೂಡ ಬರ್ತಾ ಇದೆ. ಅಂಥ ಮಹಾನುಭಾವರ ಸ್ಮರಣೆ ಮಾಡ್ತಕ್ಕಂಥ ಭಾಗ್ಯ ಇವತ್ತು ನಮಗೆ ಒದಗಿ ಬಂದಿದೆ. ಆಚಾರ್ಯರ ಮಧ್ವರ ನಂತರ 14ನೇ ಯತಿ ಶ್ರೇಷ್ಠರು ಇವರು. ಇವರ ಮೂಲ ಹೆಸರು ವಿಠಲಾಚಾರ್ಯರಂತ ಹೇಳಿ. ಅಂದರೆ ನಾವು ಪದ್ಮನಾಭ ತೀರ್ಥರು, ಮಾಧವ ನರಹರಿ ತೀರ್ಥರು, ಮಾಧವ ತೀರ್ಥರು, ಅಕ್ಷೋಭ್ಯ ತೀರ್ಥರು, ಜಯತೀರ್ಥರು, ವಿದ್ಯಾಧಿರಾಜರು, ಕವೀಂದ್ರ ತೀರ್ಥರು, ವಾಗೀಶ ತೀರ್ಥರು, ರಾಮಚಂದ್ರ ತೀರ್ಥರು, ನಂತರ ಬರುವವರೇ ವಿಬುಧೇಂದ್ರ ತೀರ್ಥರು, ಅವರ ನಂತರ ಜಿತಾಮಿತ್ರ ರಾಯರು, ನಂತರ ರಘುನಂದನ ತೀರ್ಥರು, ನಂತರ ಸುರೇಂದ್ರ ತೀರ್ಥರು, ಸುರೇಂದ್ರ ತೀರ್ಥರ ನಂತರ ಬರುವವರೇ ವಿಜಯೇಂದ್ರ ತೀರ್ಥ ಶ್ರೀಪಾದಂಗಳವರು. ನಾನು ಇಲ್ಲಿ ಹೇಳತಕ್ಕಂಥ ವಿಷಯ ಯಾಕೆಂತ ಹೇಳ್ತೇನೆ ಅಂದರೆ, ಒಬ್ಬ ಯತಿಗಳ ಆರಾಧನೆ ಮಾಡುವ ಕಾಲಕ್ಕೆ ಅವರ ಹಿರಿಯರ ನಾಮಸ್ಮರಣೆ ಮಾಡಿದರೆ ಇನ್ನೂ ಹೆಚ್ಚಿನ ಪುಣ್ಯ ಬರ್ತಕ್ಕಂಥ ಒಂದು ಭಾಗ್ಯ ನಮಗೆ ಸಿಗ್ತಾ ಇದೆ. ಅಂಥ ಹಿರಿಯರ ಸ್ಮರಣೆ ಮಾಡಬೇಕು. ಯಾಕಂತ ಹೇಳಿ ವಿಜಯೇಂದ್ರ ತೀರ್ಥರು ಸಾಮಾನ್ಯರಲ್ಲ. ಅವರ ಒಂದು ವಿದ್ದು ಅವರು ಬಾಲ್ಯದಲ್ಲಿಯೇ ಶ್ರೀ ವ್ಯಾಸರಾಜರ ಒಂದು ಗರಡಿಯಲ್ಲಿ ಬೆಳೆದವರು. ಯಾಕಂದರೆ ವ್ಯಾಸರಾಜರು 24 ಯತಿಶ್ರೇಷ್ಠರಿಗೆ ಪಾಠ ಪ್ರವಚನ ಮಾಡಿದ ಕೀರ್ತಿ ಬರ್ತಾ ಇದೆ. ಇವತ್ತು ಮೀಮಾಂಸಾ, ವೇದ, ಎಲ್ಲ ಪ್ರತಿಯೊಂದನ್ನು, ತರ್ಕ ಎಲ್ಲವನ್ನು ಅವರು ಆ 6 ವರ್ಷದ 7 ವರ್ಷದ ಬಾಲಕನಿಗೆ ಹೇಳಿದರಂತೆ. ಹೇಳಿ ಅವರಿಗೆ ಬಹಳ ಆನಂದ ಆಗಿ ಅವರಿಗೆ ಸನ್ಯಾಸಿ ದೀಕ್ಷೆಯನ್ನು ಕೊಟ್ಟರು. ವಿಷ್ಣು ತೀರ್ಥರು ಅಂತ ಹೇಳಿ ಕರೆದರು. ಅವರ ಸನ್ಯಾಸ ಆಶ್ರಮದ ಮೊದಲನೇ ಹೆಸರು ವಿಷ್ಣು ತೀರ್ಥರು ಅಂತ ಹೇಳಿ. ಅವರನ್ನು ಬಹಳ ಕಾಳಜಿಯಿಂದ ತಮಗೆ ಏನು ತಾವೇನು ಕಲಿತಂಥ ವಿದ್ಯೆಗಳನ್ನು ಶ್ರೀಪಾದರಾಜರ ಹತ್ರ ಏನು ಕಲಿತಿದ್ದರು ವ್ಯಾಸರಾಯರು, ಆ ಎಲ್ಲ ವಿದ್ಯೆಗಳನ್ನು ಧಾರೆ ಎರೆದರು ವಿಷ್ಣು ತೀರ್ಥರಿಗೆ. ಒಂದು ಸಾರಿ ಅದೇ ಭಾಗದಲ್ಲಿ ವ್ಯಾಸರಾಯರು ತಮ್ಮ ಶಿಷ್ಯರನ್ನು ಕಳಿಸಿದರಂತೆ, ಇವತ್ತು ಸಂಸ್ಥಾನ ಪೂಜೆಗೆ ತುಳಸಿಯನ್ನು ತೊಗೊಂಡು ಬಾ ಅಂತ ಹೇಳಿ. ಅವರು ಅಲ್ಲೇ ಇರ್ತಕ್ಕಂಥ ಪರಿಸರ ಅಂದರೆ ರಘುನಂದನ ತೀರ್ಥರ ಒಂದು ವೃಂದಾವನದಿಂದ ನಾವಿಲ್ಲಿ ಕೋದಂಡರಾಮದೇವರ ಒಂದುವರೆಗೆ ಆ ಒಂದು ಭಾಗ ವ್ಯಾಸರಾಯರ ಒಂದು ಆಡಳಿತದ ವ್ಯಾಪ್ತಿಯಲ್ಲಿ ಬರ್ತಾ ಇತ್ತು. ವ್ಯಾಸರಾಯರು ಅನುಷ್ಠಾನಕ್ಕೆ ಆ ಜಾಗವನ್ನು ಉಪಯೋಗ ಮಾಡ್ತಿದ್ದರು. ಆ ಜಾಗದಲ್ಲಿ ಬೆಳೀತಕ್ಕಂಥ ತುಳಸಿ ನೋಡಿದರು, ತುಳಸಿ ತೊಗೊಂಡು ಬಂದರು ಶಿಷ್ಯರು. ವ್ಯಾಸರಾಯರು ನೋಡ್ತಾರೆ, ಇದೆಲ್ಲ ನಿರ್ಮಲವಾಗಿದೆ, ಈಗಾಗಲೇ ಭಗವಂತನಿಗೆ ಅರ್ಪಿಸಲಾಗಿದೆ ಅಂತ ಹೇಳಿದ್ರಂತೆ. ಶಿಷ್ಯರು ಎಲ್ಲರಿಗೂ ಆಶ್ಚರ್ಯ, ಏನು ನಾವು ಈಗ ಹೋಗಿ ಬೆಳಗ್ಗೆ ಹೋಗಿ ತಂದಿದ್ದೀವಿ, ಅದು ಹೆಂಗೆ ಅದು ನಿರ್ಮಲ ಆಗ್ತದೆ ಅಂತ ಹೇಳಿ. ಅವಾಗ ಹೇಳಿದ್ರಂತೆ, ಹೋಗಿ ಇನ್ನೊಂದು ಸರಿ ಹೋಗ್ರಿ, ಆ ವನದಲ್ಲಿ ತುಳಸಿ ವನದಲ್ಲಿ ಯಾರಾದರೂ ಇದ್ದಾರೆ ಏನು ನೋಡಿ ಬರ್ರಿ ಅಂತ ಕೇಳಿದ್ರಂತೆ. ಅವರಂತ ಇಲ್ಲಿ ಒಬ್ಬರು ಯತಿಗಳು ಕೂತಾರೆ, ಅವರು ಮೌನವಾಗಿದ್ದರು, ತಪಸ್ಸನ್ನು ಮಾಡ್ತಾಯಿದ್ದರು, ಹೀಗಾಗಿ ಅವರಿಗೆ ನಾವು ಡಿಸ್ಟರ್ಬ್ ಮಾಡಲಾರ್ದೆ ನಾವು ತೊಗೊಂಡು ಬಂದ್ವಿ ಅಂತ ಹೇಳಿದಾಗ ಹೋಗಿ ತಮ್ಮ ಎಲ್ಲ ಜನರನ್ನು ಭಕ್ತರನ್ನು ಕಳಿಸಿ ಅವರನ್ನು ವೈಭವದಿಂದ ಬರಮಾಡಿಕೊಂಡ್ರಂತೆ. ಅವರೇ ಸುರೇಂದ್ರ ತೀರ್ಥ ಶ್ರೀಪಾದಂಗಳವರು. ಅಂತಹ ಸುರೇಂದ್ರ ತೀರ್ಥ ಶ್ರೀಪಾದಂಗಳವರ ರಘುನಂದನ ತೀರ್ಥರ ಶಿಷ್ಯರು ಅವರು. ಸುರೇಂದ್ರ ತೀರ್ಥರ ಅವರನ್ನು ನೋಡಿದ ಕೂಡಲೇ ಬಹಳ ಆನಂದ ಆಯಿತು. ಆವಾಗ ತಮ್ಮ ಮಠದಲ್ಲಿ ಅವತ್ತೇ ಇದ್ದು ಸಂಸ್ಥಾನ ಪೂಜೆಗಳನ್ನು ಇಬ್ಬರು ಮಾಡಿದರು. ಆವಾಗ ಸುರೇಂದ್ರ ತೀರ್ಥರು ಕೇಳಿದ್ರಂತೆ, ನನಗೊಂದು ವಸ್ತು ನಿಮ್ಮ ಕಡೆಯಿಂದ ಬೇಕಾಗಿದೆ ಅಂತ ಹೇಳಿ. ಅವರಂತ ನನ್ನ ಕಡೆ ಏನಿದೆ ನೀವು ಕೇಳಿದರೆ ನಾನು ಏನು ಕೇಳಿದ್ರೆ ಕೊಡ್ತೀನಿ ಅಂತ ಹೇಳಿದ್ರಂತ. ಯಾಕಂದರೆ ಅಷ್ಟೊತ್ತಿಗಾಗಲೇ ಸುರೇಂದ್ರ ತೀರ್ಥರು ಆ ವಿಷ್ಣು ತೀರ್ಥರನ್ನು ಗುರುತು ಮಾಡಿದರು. ಅವರು ಏನಾದರೂ ನಮ್ಮ ಪರಂಪರೆಗೆ ಬಂದರೆ ನಮ್ಮ ಮಠಕ್ಕೆ ಒಂದು ದೊಡ್ಡ ಕೀರ್ತಿ ಅಂತ ಹೇಳಿದಾಗ ವ್ಯಾಸರಾಯರು ಅವರನ್ನು ಸುರೇಂದ್ರ ತೀರ್ಥರ ಬಳಿಗೆ ಕಳಿಸಿಕೊಟ್ಟಾಗ ಸುರೇಂದ್ರ ತೀರ್ಥರು ಅವರಿಗೆ ಪೀಠಾರೋಹಣ ಕೊಟ್ಟು ಅವರಿಗೆ ವಿಜೇಂದ್ರ ತೀರ್ಥರು ಅಂಥೇಳಿ ನಾಮಕರಣ ಮಾಡಿದ್ರಂತೆ. ಇವತ್ತು ಅಂದರೆ ವಿಜೇಂದ್ರ ತೀರ್ಥರ ದೊಡ್ಡ ಕೊಡುಗೆ ಅಂತ ಹೇಳಿದರೆ, ಅಂದರೆ ಸುರೇಂದ್ರ ತೀರ್ಥರ ಮತ್ತು ವ್ಯಾಸರಾಜರ ದೊಡ್ಡ ಕೊಡುಗೆ ಅಂತ ಹೇಳಿದರೆ ಇವತ್ತು ವಿಜೇಂದ್ರ ತೀರ್ಥರನ್ನು ಸಮಾಜಕ್ಕೆ ಕೊಟ್ಟಂಥ ಕೀರ್ತಿ. ಅವರು ವಿಶೇಷವಾಗಿ 64 ವಿದ್ಯೆಗಳನ್ನು ಬಲ್ಲವರಾಗಿದ್ದರು. ಎಷ್ಟು ವಿದ್ಯೆ ಅಂತ ಹೇಳಿದರೆ 64ರಲ್ಲಿ ಏನು ಕೇಳಿದರೂ ಹೇಳ್ತಿದ್ರಂತೆ. ಯಾರೇ ಅವರ ಜೊತೆಗೆ ಒಂದು ವಾದದಲ್ಲಿ ಬಂದರೆ ಎಲ್ಲರೂ ಸೋಲನ್ನು ಒಪ್ಪಿಕೊಂಡಿದ್ದರು. ಅವರು ಒಂದು ಸಾರಿ ಕುಂಭಕೋಣಕ್ಕೆ ಹೋದರು. ಕುಂಭಕೋಣದಲ್ಲಿ ಅಲ್ಲಿ ಇತರ ಮತದವರಿಗೆ ಬಹಳ ಪ್ರಶಸ್ತಿ ಇತ್ತು, ಇವರಿಗೆ ಆಶ್ರಯ ಕೂಡ ಸಿಗಲಿಲ್ಲ. ಒಂದು ಸಣ್ಣ ಗುಡಿಯಲ್ಲಿ ಇದ್ದುಕೊಂಡು ತಮ್ಮ ಸಂಸ್ಥಾನ ಪೂಜೆ ಮಾಡ್ತಿರೋ ಕಾಲಕ್ಕೆ ಅಲ್ಲಿ ಕುಂಭೇಶ್ವರ ಒಂದು ದೇವಸ್ಥಾನ ಅಂತಿದೆ, ನೋಡ್ತಕ್ಕಂಥ ಭವ್ಯ ದೇವಸ್ಥಾನ. ಅಲ್ಲಿ ದೊಡ್ಡ ಒಬ್ಬ ವಾದ ಮಾಡಲಿಕ್ಕೆ ಬಂದ, ವಾದದಲ್ಲಿ ಸೋಲಿಸಿದರು. ಸೋಲಿಸಿದ ಒಂದು ಜೊತೆಗಾಗಿ ಇವತ್ತು ನೀವು ಕುಂಭಾಸಿ ಕ್ಷೇತ್ರಕ್ಕೆ ಹೋದರೆ ಅಲ್ಲಿ ವಿಜೇಂದ್ರ ತೀರ್ಥರು ನಿಂತು ವಾದ ಮಾಡಿದ ಸ್ಥಳವನ್ನು ಇವತ್ತದು ಬೆಳ್ಳಿ ಚೌಕಟ್ಟು ಹಾಕಿದ್ದಾರೆ. ಅಲ್ಲಿ ನಾವು ನೋಡಬಹುದು. ಅಂಥ ವಿಜೇಂದ್ರರ ಕೊಡುಗೆ ಅದ್ಭುತ. ಯಾರೇ ಬಂದರೂ ಕೂಡ, ಯಾರೇ ಯತಿಗಳು ಕೂಡ ಅವ್ರನ್ನ ರೆಫರ್ ಮಾಡುತ್ತೆ, ವಿಜೇಂದ್ರ ತೀರ್ಥರ ಹತ್ರ ಹೋಗ್ರಿ ಅಂತ ಹೇಳಿ. ಹೀಗಾಗಿ ವಿಜೇಂದ್ರ ತೀರ್ಥರ ಹತ್ರ ಹೋದವರು ಸೋಲನ್ನು ಒಪ್ಪಿಕೊಂಡು ತಮ್ಮ ಜಯಪತ್ರವನ್ನು ಬರೆದು ಕೊಡ್ತಿದ್ರು. ಇಂಥ ಒಂದು ಕಾಲಕ್ಕೆ ವಿಜೇಂದ್ರ ತೀರ್ಥರ ಆ 104 ಗ್ರಂಥಗಳನ್ನು ಅವರು ರಚನೆ ಮಾಡಿದರು. ರಚನೆ ಮಾಡಿ ಇವತ್ತು ಮೊದಲಿಗೆ ಈ ಮಂತ್ರಾಲಯ ಮಠ ಅಂತ ಇದ್ದಿಲ್ಲ ಅದು. ಅದಕ್ಕೆ ಕುಂಭಕೋಣದಲ್ಲಿ ಎಲ್ಲರೂ ಸೇರ್ತಾ ಇದ್ದರು. ಕುಂಭಕೋಣನೇ ದೊಡ್ಡ ವಿದ್ಯಾಪೀಠವಾಗಿತ್ತು. ವಿಜೇಂದ್ರ ತೀರ್ಥರ ಒಂದೊಂದು ಕೊಡುಗೆ, ಒಂದೊಂದು ಮಹಿಮೆ ಹೇಳ್ಕೊತ ಕೂತ್ರೆ ಸಾಧಾರಣ ಒಂದು ತಿಂಗಳಾದರೂ ಮುಗಿಯುವುದಿಲ್ಲ. ಅಂಥ ವಿಜೇಂದ್ರ ತೀರ್ಥರ ಸ್ಮರಣೆ. ಯಾಕಂದರೆ ಆ ನಂತರ ಸುಧೀಂದ್ರ ತೀರ್ಥರಿಗೆ ಅವರಿಗೆ ಆಶ್ರಮ ಕೊಟ್ಟರು. ಸುಧೀಂದ್ರ ತೀರ್ಥರು ರಾಘವೇಂದ್ರ ಸ್ವಾಮಿಗಳಿಗೆ ಕೊಟ್ಟರು. ಇವತ್ತು ರಾಘವೇಂದ್ರ ಸ್ವಾಮಿಗಳ ಸಮಾಜಕ್ಕೆ ಕೊಟ್ಟಂಥ ಕೀರ್ತಿ ಇಬ್ಬರಿಗೆ ಬರ್ತಾ ಇದೆ. ಒಂದು ಸುಧೀಂದ್ರ ತೀರ್ಥರು, ವಿಜೇಂದ್ರ ತೀರ್ಥರಿಗೆ ಬರ್ತಾ ಇದೆ. ಅಂತಹ ರಾಘವೇಂದ್ರ ಸ್ವಾಮಿಗಳ ಅಷ್ಟೋತ್ತರ ನಾವು ನೀವು ಏನು ಮಾಡ್ತಾ ಇದ್ದೀವಿ, ನಿಜವಾಗಲೂ ಭಾಗ್ಯವಂತರು. ಇಡೀ ಭಾರತದಾದ್ಯಂತ ಸಾವಿರಾರು ಅಷ್ಟೋತ್ತರ ಮಂಡಳಿ ಇವೆ. ಅಷ್ಟೋತ್ತರ ಮಂಡಳಿಯವರು ಗುರುಸ್ತೋತ್ರ ಪಠಣ ಮಾಡೋ ಕಾಲಕ್ಕೆ ವಿಜೇಂದ್ರ ತೀರ್ಥರ, ಸುಧೀಂದ್ರ ತೀರ್ಥರ ಮತ್ತು ಶ್ರೀ ರಾಘವೇಂದ್ರ ಸ್ವಾಮಿಗಳ ಒಂದು ನಾಮಸ್ಮರಣೆ ಮಾಡ್ತಾನೇ ಇರ್ತೀವಿ. 97 ವರ್ಷ ಅವರ ಜೀವಿತ ಕಾಲದಲ್ಲಿ ಅತ್ಯಂತ ವೈಭವದಿಂದ ಮೆರೆದರು. ಅವರ ಕಾಲಕ್ಕೆ ಈ ಮಧ್ವ ಮತದ ಪ್ರಚಾರ ಅದ್ಭುತವಾಗಿತ್ತು. ಅವರು ಕುಂಭಕೋಣದಲ್ಲೇ ತಮ್ಮ ಭೌತಿಕ ದೇಹವನ್ನು ಬಿಟ್ಟರು. ಇವತ್ತಿಗೂ ಭವ್ಯವಾದ ವೃಂದಾವನವನ್ನು ಅಲ್ಲಿ ನೀವು ಕುಂಭಕೋಣ ಕ್ಷೇತ್ರಕ್ಕೆ ಅಲ್ಲಿ ಹೋದಾಗ ನೋಡಬಹುದು. ಅಲ್ಲೇ ಶ್ರೀ ರಾಯರಿಗೆ ಕೂಡ, ರಾಯರ ಒಂದು ಸನ್ನಿಧಾನ ಕೂಡ, ರಾಯರು ಬಂದಂಥ ಸನ್ನಿಧಾನ ಕೂಡ ನೀವು ಅಲ್ಲಿ ನೋಡ್ಬೋದು. ಅಂಥ ಪವಿತ್ರವಾದ ಕುಂಭಕೋಣ ಕ್ಷೇತ್ರವನ್ನು ಸ್ಮರಣೆ ಮಾಡಿದರೆ ಸಾಕು, ಇಡೀ ನಮ್ಮ ಪಾಪಗಳೆಲ್ಲ ಹೋಗ್ತವೆ. ಯಾವುದೇ ಕ್ಷೇತ್ರಗಳಲ್ಲಿ ಮಾಡಿದ ಪಾಪಗಳು ಹೋಗಬೇಕಾದರೆ ಕುಂಭಕೋಣ ಕ್ಷೇತ್ರಕ್ಕೆ ಪ್ರತಿಯೊಬ್ಬರೂ ಭೇಟಿ ಕೊಡಲೇಬೇಕಂತ. ಕುಂಭಕೋಣ ಕ್ಷೇತ್ರದ ಮಹಿಮೆ ಅಷ್ಟಿದೆ. ಪ್ರತಿ ಗಲ್ಲಿ ಗಲ್ಲಿಗೆ ಒಂದೊಂದು ದೇವಸ್ಥಾನ ಇದೆ. ಅಲ್ಲಿ ದೇವಸ್ಥಾನಗಳು ನೋಡಿಬಿಟ್ರೆ ಒಂದಕ್ಕಿಂತ ಒಂದು ಅಪೂರ್ವವಾದ, ಇವತ್ತು ಯಾವ ದೇವಸ್ಥಾನ ಕೆಟ್ಟಿಲ್ಲ. ಅಲ್ಲಿ ಕಟ್ಟಡದ ಶಿಲ್ಪಿ ಇರಬಹುದು, ಏನು ಅದು ಅದ್ಭುತವಾಗಿದೆ. ಕುಂಭಕೋಣಕ್ಕೆ ಹೋದರೆ ಸಾಧಾರಣ ನಾವು ಎಷ್ಟು ನಮಗೆ ನಡಿಲಿಕ್ಕಾಗ್ತದೋ ಅಷ್ಟು ನಡೆದಾಗ ನೂರಾರು ದೇವಸ್ಥಾನಗಳನ್ನು ದರ್ಶನ ಮಾಡ್ತಕ್ಕಂಥ ಭಾಗ್ಯ ನಮಗೆ ಕುಂಭಕೋಣದಲ್ಲಿ ಸಿಗ್ತಾ ಇದೆ. ಅಂಥ ಕ್ಷೇತ್ರದಲ್ಲಿ ಅವರು ವೃಂದಾವನಸ್ಥರಾಗಿದ್ದಾರೆ. ಅಂಥ ಮಹಾಮಹಿಮರ ಒಂದು ಸ್ಮರಣೆಯನ್ನು ಮಾಡಿದಾಗ ಇಡೀ ಮಧ್ವ ಪರಂಪರೆಯಲ್ಲಿ 14 ಯತಿಗಳ ಸ್ಮರಣೆ ನಮಗೆ ಆಗ್ತಾ ಇದೆ ಅಂತ ಹೇಳ್ತಾ, ಈ ನುಡಿ ಸ್ಮರಣೆ 335ನೇ ನುಡಿ ಸ್ಮರಣೆ ಕೇಳಿದ ಜೊತೆಗೆ ಇವತ್ತು ಮಣ್ಣೆತ್ತಿನ ಅಮಾವಾಸ್ಯೆ ಕೂಡ ಬರ್ತಾ ಇದೆ. ಮಣ್ಣೆತ್ತು ಯಾಕಂತ ಹೇಳಿದ್ರೆ ಈಗೆಲ್ಲ ಮಳೆಗಾಲ ಪ್ರಾರಂಭವಾಗಿರ್ತದೆ, ರೈತರಿಗೆ ಒಂದು ಒಳ್ಳೆಯ ಒಂದು ಕಾಲ.
ಆ ಕಾಲದಲ್ಲಿ ಆ ಬಿತ್ತನೆಗೆ ಬೇಕಾಗತಕ್ಕಂಥ ಎಲ್ಲ ಪದಾರ್ಥಗಳನ್ನು ಸಂಗ್ರಹಿಸಿಕೊಂಡು ಹೊಲಕ್ಕೆ ಹೋಗಿ ಬಿತ್ತನೆ ಮಾಡ್ತಕ್ಕಂಥ ಪರ್ವಕಾಲ ಇದಾಗಿರ್ತದೆ. ಹೀಗಾಗಿ ಎತ್ತುಗಳಿಗೆ ಪೂಜೆ, ಯಾಕಂದರೆ ಎತ್ತುಗಳನ್ನು ಮನೆಯಲ್ಲಿ ತಂದು ಪೂಜೆ ಮಾಡಲಿಕ್ಕೆ ಆಗುವುದಿಲ್ಲ. ಹೀಗಾಗಿ ಮಣ್ಣೆತ್ತಿನ ಒಂದು ಮಾಡಿ, ಅಂದರೆ ಮೃತ್ತಿಕದಿಂದ ಮಾಡಿ ಅದನ್ನು ಪೂಜೆಗಳನ್ನು ಮಾಡಿದಾಗ ರೈತರ ಶ್ರೇಯೋಭಿವೃದ್ಧಿ ಆಗ್ತದೆ. ಆಮೇಲೆ ಉಜ್ವಲ ಭವಿಷ್ಯ ಜೊತೆಗೆ ಉತ್ತಮ ಬೆಳೆ ಕೂಡ ಬರತಕ್ಕಂಥ ಸಂಪ್ರದಾಯ ನಮ್ಮ ಭರತ ಖಂಡ ಹೊಂದಿದೆ. ಹೀಗಾಗಿ ಪ್ರತಿಯೊಬ್ಬರ ಮನೆಗಳಲ್ಲಿ ಆ ಅಮಾವಾಸ್ಯೆ ದಿನ ಮಣ್ಣೆತ್ತಿನ ಅಮಾವಾಸ್ಯೆ ಪೂಜೆ ಮಾಡಿದರೆ ಆ ಮಣ್ಣೆತ್ತಿನ ಪರಂಪರೆಯಲ್ಲಿ ಬರ್ತಕ್ಕಂಥ ಆ ಗೋಮಾತೆ ಏನಿದೆ ಸರ್ವರನ್ನು ರಕ್ಷಣೆ ಮಾಡುತ್ತಾಳೆ ಅಂತ ಹೇಳ್ತಕ್ಕಂಥ ಒಂದು ಪ್ರಸಂಗ ನಾವು ಕೇಳಿಕೊಂಡು ಇವತ್ತಿನ ನುಡಿ ಸ್ಮರಣೆ ಕೇಳಿದ ಪ್ರತಿಯೊಬ್ಬರ ಮನೆಯಲ್ಲಿ ನಿರಂತರವಾಗಿ ಶುಭ ಕಾರ್ಯಗಳು ನಡೆಯಲಿ ಅಂತ ಹೇಳ್ತಾ ಎಲ್ಲರಿಗೂ ಅಭಿನಂದನೆಗಳು, ಅಭಿವಂದನೆಗಳು.